ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧ ಕಾಂಡದಲ್ಲಿ ಅಂಗದಾದಿಗಳು ಪ್ರಾಯೋಪವೇಶಕ್ಕೆ ಕುಳಿತದ್ದು ಎಂಬ ಐವತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಅಂಗದನು ತಂಡದ ಹಿರಿಯ ತಂಡದ ನಾಯಕನಾಗಿ ಈಗ ಸಮಯವು ಮೀರಿ ಹೋಗಿರುವುದರಿಂದ ಹಿಂತಿರುಗಿ ಹೋದರೆ ಸುಗ್ರೀವನಿಂದ ಮರಣದಂಡನೆಯನ್ನೇ ಎದುರಿಸಬೇಕಾಗುತ್ತದೆಂದು ಹೆದರಿ ತಾನು ಪ್ರಾಯೋಪವೇಶವನ್ನೇ ಮಾಡಲು ಸಿದ್ಧನಾಗುತ್ತಾನೆ. ಏಕೆಂದರೆ ಇಲ್ಲಿಯವರೆಗೂ ಸೀತಾದೇವಿಯನ್ನು ಹುಡುಕಲು ಸಾಧ್ಯವಾಗಿಲ್ಲ, ಮುಂದೆಯೂ ಅದು ಸಾಧ್ಯವಾಗುವ ಯಾವ ಭರವಸೆಯೂ ಇಲ್ಲ. ಹಾಗೆಂದು ತಾರನೆಂಬ ಕಪಿಯು ಹೇಳಿದಂತೆ ಅಡಗಿ ಕುಳಿತುಕೊಳ್ಳೋಣವೆಂದರೆ ಅದು ಯೋಗ್ಯವಾದ ಮಾರ್ಗವಲ್ಲವೆಂದು ಹನುಮಂತನ ಮಾತುಗಳು ಹಿಂದಿನ ಅಧ್ಯಾಯದಲ್ಲಿ ತಿಳಿಸುತ್ತಿದ್ದವು. ಈ ಪ್ರಕಾರದಲ್ಲಿ ಹನುಮಂತನು ಅಂಗದನಿಗೆ ಧರ್ಮರಹಸ್ಯ ಪೂರ್ಣವಾದ ವಿಚಾರವನ್ನು ಉಪದೇಶಿಸಲು ಅಂಗದನು ಅವನಿಗೆ ಪ್ರತ್ಯುತ್ತರವನ್ನು ಕೊಡುತ್ತಾ ಹೇಳಿದನು. ಹನುಮಂತ, ಸುಗ್ರೀವನಲ್ಲಿ ಸ್ಥಿರಬುದ್ಧಿ, ದೃಢತ್ವ, ಇಂದ್ರಿಯ ನಿಗ್ರಹ, ರುಜುಮಾರ್ಗ, ಪರಾಕ್ರಮವೇ ಮೊದಲಾದ ಸದ್ಗುಣಗಳು ಇಲ್ಲ. ಇದ್ದಿದ್ದರೆ ತನ್ನ ಅಣ್ಣನ ಭಾರ್ಯೆಯನ್ನು ಸ್ವೀಕರಿಸುವ ಹೇಯವಾದ ಕಾರ್ಯಕ್ಕೆ ಕೈಹಾಕುತ್ತಿದ್ದನೆ. ತನ್ನ ಅಣ್ಣನು ಗುಹೆಯೊಳಗೆ ರಾಕ್ಷಸರೊಡನೆ ಯುದ್ಧ ಮಾಡುವುದಕ್ಕಾಗಿ ಹೋದಾಗ ಹೊರಗಿನಿಂದ ಗುಹೆಯನ್ನು ಮುಚ್ಚಿ ಮನೆಗೆ ಬರುವ ಬಂದ ದುರಾತ್ಮನಿಗೆ ಧರ್ಮದ ಜ್ಞಾನವಿದೆಯೇ? ಸಹಾಯ ಮಾಡುತ್ತೇನೆಂದು ಕೈ ಕೈ ಹಿಡಿದು ಮಾತು ಕೊಟ್ಟು ತನ್ನ ಕಾರ್ಯವಾದ ಮೇಲೆ ತೆಪ್ಪಗೆ ಅರಮನೆಯಲ್ಲಿ ಕುಳಿತು ಶ್ರೀರಾಮನನ್ನೇ ಮರೆತು ಬಿಟ್ಟ ಸುಗ್ರೀವನು ಇನ್ನು ಯಾರ ಉಪಕಾರವನ್ನು ನೆನೆತು ನೆನೆಸಿಕೊಂಡಾನು? ಈಗ ಸೀತೆಯನ್ನು ಹುಡುಕಲು ವಾನರರಿಗೆ ಅವನು ಆಜ್ಞೆ ಮಾಡಿದ್ದು ಲಕ್ಷ್ಮಣನ ಭಯದಿಂದಲೇ ಹೊರತು ಅಧರ್ಮದ ಭಯದಿಂದಲ್ಲ. ಸುಗ್ರೀವನಲ್ಲಿ ಧರ್ಮಬುದ್ಧಿಯಿಲ್ಲ. ಅಂತಹ ಪಾಪಿಯು ಕೃತಜ್ಞನು ಉಪಕಾರವನ್ನು ಮರೆಯತಕ್ಕವನೂ ಆದ ಚಂಚಲ ಸ್ವಭಾವದ ಸುಗ್ರೀವನನ್ನು ಯಾವ ಸಾಧು ಪುರುಷನೂ ನಂಬಬಾರದು. ಅವನು ಹೇಗಾದರೂ ಇರಲಿ, ಅವನ ಶತ್ರುವಿನ ಮಗನಾದ ನನಗೆ ಅವನು ರಾಜ್ಯಾಧಿಪತ್ಯವನ್ನು ಎಂದಿಗಾದರೂ ಬಿಟ್ಟುಕೊಡುವನೇ? ನನ್ನನ್ನು ಅವನು ಉದ್ಧಾರ ಮಾಡುತ್ತಾನೆಯೇ? ಒಂದು ಸಾಮಾನ್ಯ ಕಾರಣವೂ ಸಿಕ್ಕಿದರೂ ಸಾಕು, ಆ ನೀಚನು ನನ್ನನ್ನು ಬಂಧಿಸಿ ಕಾರಾಗೃಹದಲ್ಲಿ ಇಡಿಸುತ್ತಾನೆ. ಸೆರೆ ಸಿಕ್ಕಿ ಅಲ್ಲಿ ಸಾಯುವುದಕ್ಕಿಂತ ಇಲ್ಲಿ ಪ್ರಾಯೋಪವೇಶವನ್ನು ಮಾಡಿ ಸಾಯುವುದೇ ಲೇಸು. ಎಲೈ ಕಪಿಗಳಿರ, ನೀವೆಲ್ಲರೂ ನನ್ನ ಶರೀರ ತ್ಯಾಗಕ್ಕೆ ಅಪ್ಪಣೆ ಕೊಟ್ಟು ನನ್ನಿಂದ ಬೀಳ್ಕೊಂಡು ಕಿಷ್ಕಿಂಧ ಪಟ್ಟಣಕ್ಕೆ ಹೋಗಿ ಸುಖವಾಗಿರಿ. ನಾನು ಈ ಸಮುದ್ರ ತೀರದಲ್ಲಿ ಪ್ರಾಯೋಪವೇಶ ಮಾಡಿ ಶರೀರವನ್ನು ಬಿಡುತ್ತೇನೆ.
ದರ್ಬೆಗಳನ್ನು ದಕ್ಷಿಣಾಗ್ರವಾಗಿ ಹಾಸಿಕೊಂಡು ಆ ಹಾಸಿಗೆಯ ಮೇಲೆ ಕುಳಿತು ಪ್ರಾಣಗಳು ಶರೀರವನ್ನು ಬಿಟ್ಟು ತೊಲಗುವ ಪರ್ಯಂತ ಉದಕಾಹಾರಗಳನ್ನು ಬಿಟ್ಟಿರುವೆನು. ಎಲೈ ಕಪಿನಾಯಕರುಗಳಿರ, ನೀವು ಕಿಷ್ಕಿಂಧ ಪಟ್ಟಣಕ್ಕೆ ಹೋಗಿ ಸುಗ್ರೀವನಿಗೆ ಅಂಗದ ಕುಮಾರನು ನಮಸ್ಕಾರ ಹೇಳಿ ಕಳುಹಿಸಿದನು, ಚೆನ್ನಾಗಿದ್ದಾನೆ ಎಂದು ಹೇಳಿ, ಬಲವಂತರಾದ ರಾಮಲಕ್ಷ್ಮಣರಿಗೂ ನಾನು ನಮಸ್ಕಾರ ಹೇಳಿ ಕಳುಹಿಸಿದೆನೆಂದು ಹೇಳಿ, ನನ್ನ ತಾಯಿಯಾದ ತಾರಾದೇವಿಯು ದುಃಖ ಪಡದ ಹಾಗೆ ಸಂತವಿಟ್ಟು ನನಗೆ ಉಪಕಾರವನ್ನು ಮಾಡಿ. ತಾರಾದೇವಿಯು ನನ್ನ ಮೇಲೆ ಮಹಾಪ್ರೀತಿಯುಳ್ಳವಳು. ನಾನು ಇಲ್ಲಿ ಶರೀರವನ್ನು ಬಿಟ್ಟೆನೆಂಬ ಸುದ್ದಿಯನ್ನು ಕೇಳಿದರೆ ಜೀವವನ್ನು ಹಿಡಿದಿರಲಾರಳು ಎಂದು ನುಡಿದು ತನಗಿಂತಲೂ ಹಿರಿಯರಾದ ಕಪಿನಾಯಕರಿಗೆ ಅಭಿವಂದಿಸಿ ದರ್ಭೆಯನ್ನು ಹಾಸಿ ಮರಣವನ್ನು ನಿಶ್ಚಯಿಸಿ ಕುಳಿತನು. ಆ ಕುಮಾರನನ್ನು ಕಂಡು ಮಿಕ್ಕ ಕಪಿನಾಯಕರು ರೋದನ ಮಾಡುತ್ತಾ ಉಷ್ಣವಾದ ಕಣ್ಣೀರನ್ನು ಬಿಡುತ್ತಾ ಮಹಾ ದುಃಖಾಕ್ರಾಂತರಾಗಿ ಸುಗ್ರೀವನನ್ನು ನಿಂದಿಸುತ್ತಾ ವಾಲಿಯನ್ನು ಕೊಂಡಾಡಲಾರಂಭಿಸಿದರು. ಅನಂತರ ಆ ಕಪಿಗಳೆಲ್ಲರೂ ನೀರಿನಲ್ಲಿ ಕೈಕಾಲು ತೊಳೆದುಕೊಂಡು ಸಮುದ್ರದ ಉತ್ತರ ತೀರದಲ್ಲಿ ದಕ್ಷಿಣಾಗ್ರವಾಗಿ ದರ್ಬೆಗಳನ್ನು ಹಾಸಿ ತಾವು ಉಪವಾಸದಿಂದ ಪ್ರಾಣವನ್ನು ಬಿಡಬೇಕೆಂದು ನಿಶ್ಚಯಿಸಿ ಅಂಗದನ ಸುತ್ತಲೂ ಕುಳಿತರು. ಅವರೆಲ್ಲರೂ ಹಿಂದಿನ ಕಥೆಗಳನ್ನು ಹೇಳಿಕೊಳ್ಳುತ್ತಿದ್ದರು. ಶ್ರೀರಾಮನು ವನವಾಸಕ್ಕೆ ಬಂದ ಕಾರಣ, ದಶರಥ ರಾಜನ ಮರಣ, ಜನಸ್ಥಾನದಲ್ಲಿ ಶ್ರೀರಾಮನು ಹದಿನಾಲ್ಕು ಸಾವಿರ ಮಂದಿ ರಾಕ್ಷಸರನ್ನು ಸಂಹರಿಸಿದ ವೃತ್ತಾಂತ, ಸೀತಾಪಹರಣ ವೃತ್ತಾಂತ, ಜಟಾಯುವಿನ ಮರಣದ ಸುದ್ದಿ, ವಾಲಿವಧೆ ಮೊದಲಾದವುಗಳನ್ನು ಕುರಿತು ಮಾತನಾಡುತ್ತಿದ್ದರು. ಶ್ರೀರಾಮನ ಉಗ್ರವಾದ ಕೋಪ ಪರಾಕ್ರಮಗಳನ್ನು ಸ್ಮರಿಸಿಕೊಂಡ ಕೂಡಲೇ ಆ ಕಪಿಗಳಿಗೆ ಬಹಳ ಭಯವಾಯಿತು. ಹೀಗೆ ಆ ಕಪಿಗಳ ಮಾತು, ಕೂಗು, ಹಾಹಾಕಾರಗಳಿಂದ ಪರ್ವತದ ತಪ್ಪಲೆಲ್ಲವೂ ಪ್ರತಿಧ್ವನಿಗಳಿಂದ ತುಂಬಿಹೋಯಿತು. ಗುಡುಗುವ ಮೋಡಗಳಿಂದ ತುಂಬಿದ ಆಕಾಶದಂತೆ ಕೋಲಾಹಲ ಧ್ವನಿಯು ಎಲ್ಲೆಲ್ಲಿಯೂ ಮೊಳಗಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.